Hi
hi.
hi hello good morning, welcome back to my YouTube channel. ತುಂಬ ದಿವಸನೇ ಆಗ್ಬಿಟ್ಟಿದೆ, ನಾನಂತೂ ನನ್ನ ಕಿಚನಲ್ಲಿ ವ್ಲಾಗೇ ಮಾಡಿಲ್ಲ. ನಮ್ಮ ಮನೆಯವರು L E D light fix ಮಾಡಿಕೊಟ್ಟಿಲ್ಲ, paint ಹೊಡೆದಾಗಿಂದ ಅವ್ರು ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ವ್ಲಾಗೇ ಸ್ಟಾರ್ಟ್ ಮಾಡಿಲ್ಲ. ರ್ಯಾಂಡಮ್ ಆಗಿ ಇವತ್ತು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಬೆಳಿಗ್ಗೆನೆ. ಸೊ ಬೆಳಿಗ್ಗೆನೆ ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು. ಸೊ ನಾಳೆ ಬಂದು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾವು ಈ ಸತಿ ಹಬ್ಬದ ದಿವಸ ಮಾಡ್ತಾ ಇಲ್ಲ, ಸೊ next week ಮಾಡ್ತಾ ಇದ್ದೀನಿ. ಸೊ ಇವಾಗ ನಮ್ಮ ಪುಟಾಣಿ ಮಾತಾಡ್ತಾರೆ, ಮಾತಾಡಿ ಪುಟಾಣಿ, ಮಾತಾಡ್ಬೇಕು. ಏನು ಮಾಡ್ತಿದ್ದೆ ಎಷ್ಟೊತ್ತರ್ಗೋ?
ನಾನು ನಾನು ಊಟಕ್ಕಾರ ಓಡ್ತದೆ, ಅದು ಬಿಟ್ಟೋಗಿತ್ತು.
ಹ್ಞೂ ಹೌದಮ್ಮ, ಮುದ್ದು ಮುದ್ದು. ಸೊ ಕೆಲಸ ಎಲ್ಲ ಮುಗೀತು, ಇವಾಗ ಅಡುಗೆ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಪಾಲಕ್ ಸೊಪ್ಪಿದೆ ಸ್ವಲ್ಪ, ಹಾಗಾಗಿ ತೊವೆ ಮಾಡೋಣ ಅಂತ ಹೆಸರು ಬೇಳೆ ಬೇಳೆ ಎರಡು ಬೇಯಿಸಿದ್ದೀನಿ.
ಈಗೇನು
ಕೈನ ವಾಶ್ ಮಾಡ್ಕೊಂಡವನಂತೆ, ತೋರಿಸ್ತೀನಿ ಮನೆ. ಎಲ್ಲ ಸೊಪ್ಪೆಲ್ಲ ಹಾಕಿ ನೀರಿಗಿಟ್ಟಿದ್ರೆ ನಾನೆಲ್ಲ ವಾಶ್ ಮಾಡ್ತೀನಿ ಅಂತ ಕೂತಿದ್ದಾನೆ. ಸೊ ಅಡುಗೆ ಪ್ರಿಪೇರ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಕೆಲಸ ಇದೆ ಮಾಡಬೇಕು, ಹೋ ಹಬ್ಬದ ಪ್ರಿಪ್ರೇಷನ್ ಮಾಡಬೇಕು. ಸೊ ಈ ಸಂಡೇಯಿಂದ ಸ್ವಲ್ಪ ಕ್ಲೀನಿಂಗ್ ಅಂದರೆ ಏನು ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ.
ಬಾಸ್ ಕ್ಲೀನಾಗಿದೆ.
ರೀಸೆಂಟಾಗೆಲ್ಲ ಪೈಂಟ್ ಓಟ್ಸ್ ಎಲ್ಲ ಕ್ಲೀನ್ ಮಾಡಿದ್ದೀವಲ್ಲ, ಹಾಗಾಗಿ ಏನೂ ಮಾಡಲ್ಲ. ಬೆಡ್ಶೀಟ್ ಎಲ್ಲ ವಾಶ್ ಮಾಡ್ಕೊಳ್ತೀನಿ. ಮಾಮೂಲಿ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತಲ್ಲ, ಹಾಗಾಗಿ ಅದೆಲ್ಲ ಮುಗ್ದಿದೆ. ನಾಳೆಗೆ ಫೈವ್ ಡೇಸ್ ಆಗುತ್ತೆ, ಹಾಗಾಗಿ ನಮ್ಮ ಮನೇಲಿ ಮಾಡ್ತಾ ಇಲ್ಲ ಹಬ್ಬ.
ನೋಡಿ, ಈ ತರತ್ತೆ.
ಇರು ಚಿನಿ, next week ಮಾಡೋಣ ಅಂತ ಪೋಸ್ಟ್ಪೋನ್ ಮಾಡಿಬಿಟ್ಟಿದ್ದೀನಿ. ನೆಮ್ಮದಿಯಾಗಿ ಪೀಸ್ಫುಲ್ಲಾಗಿ ಮಾಡಬೇಕು ಹಬ್ಬನ. ಹಾಗಾಗಿ ತೋರಿಸ್ತೀನಿ ಇರು ಬಂಗಾರಿ, ನಾನು ಮಾತಾಡ್ತಾ ಇದ್ದೀನಲ್ಲ, ಇವ್ರು ನೋಡ್ಬಿಡಿ, ಅವ್ನು ಬಸ್ ಇಟ್ಕೊಂಬಿಟ್ಟಾನೆ.
ತರ್ಸಿದ್ದೀನಿ ದೋದಲ್ಲಿ.
Okay okay done. So ಹಾಗಾಗಿ next week ಮಾಡ್ತಾ ಇದ್ದೀನಿ. ಬಟ್ಟೆಗಳು ನೋಡಿ, ಮಳೆ ಥಂಡಿ ಹಾಗಾಗಿ ಒಣಗಿದೆ, ಬಟ್ ಮಡ್ಸಿಡೋದಕ್ಕೆ ಚೆನ್ನಾಗಿರಲ್ಲ, ಅದಕ್ಕೆ ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ಚೆನ್ನಾಗಿ ಗಾಳೀಲಿ ಹಾರ್ ಹಾಡಲಿ ಅಂತ. ಇದು ಪಾಲಕ್ ಸೊಪ್ಪು ಮತ್ತು ಟೊಮೊಟೊ ಹಾಕಿಟ್ಟಿದ್ದಾನೆ ನನ್ನ ಮಗ. ನಾನು ಪಾಲಕ್ ಸೊಪ್ಪು ಒಂದು ಐದು ನಿಮಿಷ ಮುಂಚೆ ಹಾಕಿದ್ರೆ ಅದು ಚೆನ್ನಾಗೇ ಮಣ್ಣೆಲ್ಲ ಬಿಡುತ್ತೆ, ಇಲ್ಲ ಅಂದರೆ ಒಂಥರ ಅಲ್ಲೇ ತೊಳೆದು ಅಲ್ಲೇ ಮಾಡೋದಕ್ಕೆ ಚೆನ್ನಾಗಿ ಬರಲ್ಲ. ಅದು ಜಾಸ್ತಿ ವಾಶ್ ಮಾಡಿದಷ್ಟು ಒಂಥರ ಮಸೊಪ್ಪು ಆಗಿಬಿಡುತ್ತೆ ವಾಶ್ ಮಾಡುವಾಗಲೇ. ಹಾಗಾಗಿ ದಾಲ್ ಮಾಡ್ತಾಯಿದ್ದೀನಿ ಇವಾಗ. ದಾಲ್ ಮಾಡಿಬಿಟ್ಟು ಬೇರೆ ಕೆಲಸಗಳು ಮಾಡ್ಕೋಬೇಕು. ಮತ್ತು ಆಂಟಿ ಕರೆದಿದ್ದಾರೆ ನಾಳೆ ವರಮಹಾಲಕ್ಷ್ಮಿ ಅವ್ರು ಮಾಡ್ತಾರೆ. ಸೊ ಬೈ ಫೈವ್ ಡೇಸ್ ಆಗಿದೆ ಅಲ್ಲ, ಬಾ ಕುಂಕುಮ ತೊಗೊಂಡು ಹೋಗು ಊಟ ಮಾಡ್ಕೊಂಡು ಅಂತ. ಸೊ ಹಾಗಾಗಿ ಅವ್ರ ಮನೆಗೆ ಹೋಗ್ತೀವಿ ನಾಳೆ. ನಮ್ಮ ಮನೇಲಿ ಏನು ಮಾಡಲ್ಲ, next week ನಿಧಾನಕ್ಕೆ ಆರಾಮಾಗಿ ಮಾಡ್ಕೋತೀನಿ. ನನ್ನ ಪುಣ್ಯ next week ಬಂದು ಇಂಡಿಪೆಂಡೆನ್ಸ್ ಡೇ ಇದೆ, ಫ್ರೈಡೇನೆ. ನಮ್ಮ ಯಜಮಾನ್ರಿಗೆ ನನ್ನ ಮಗಳಿಗೆ ಎಲ್ಲರಿಗೂ ರಜಾ, ನಾನು ನೋಡೇ ಇರಲಿಲ್ಲ. ಸೊ ನಿನ್ನೆ ಕ್ಯಾಲೆಂಡ್ರ್ ನೋಡಿದಾಗ ಗೊತ್ತಾಯಿತು, ಸದ್ಯ ಆರಾಮಾಯ್ತು ನನಗೆ. ಯಾಕಂದರೆ ನನ್ನ ಕೆಲಸ ನಾನು ಮಾಡ್ಕೋಬೇಕು ಅಂದರೆ ಇವನನ್ನು ಯಾರು ಆಟ ಆಡಿಸ್ತಾ ಇದ್ದರೆ ಆರಾಮಿರ್ತಾನೆ. ಯಾಕಂದರೆ ಇವಾಗ ಸ್ಕೂಲ್ಗೆ ಹೋಗಿರ್ತಾರೆ, ನಮ್ಮ ಮನೆಯವ್ರು ಆಫೀಸ್ಗೆ ಹೋಗಿರ್ತಾರಲ್ಲ, ಒಬ್ಬನೇ ಇರ್ತಾನೆ, ನನಗೆ ತಲೆ ತಿಂತಾನೆ. ಹಾಗಾಗಿ ರಜೆ ಇರೋದ್ರಿಂದ ಆರಾಮ್ ನನಗೆ, ಆರಾಮಾಗಿ ನೆಮ್ಮದಿಯಾಗಿ ಹಬ್ಬ ಮಾಡ್ಬೋದು ಅಲ್ವಾ ಮಗನೇ? ಅಯ್ಯ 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 ಮುದ್ದು.
ಸೊ ಎಲ್ಲರೂ ಹಬ್ಬದ ದಿವಸ ಮಾಡ್ತಾ ಇರ್ತೀರ. ಹಬ್ಬದ ದಿವಸ ಮಾಡಿದ್ರೆ ಚೆನ್ನಾಗಿರುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಸತಿ ಪ್ರಾಬ್ಲಮ್ಸ್ಗಳ ಈ ಥರ ಸಿಗಾಕೊಂಡ್ಬಿಡುತ್ತೆ ಅಪರೂಪಕ್ಕೆ. ಬಟ್ ವರಮಹಾಲಕ್ಷ್ಮಿ ಆದರೆ ಮಾಡ್ಕೋಬೋದು. ಈ ಗಣೇಶನ ಹಬ್ಬ ಎಲ್ಲ ಹೇಗೆ ಮಾಡ್ತಾರೆ ಗೊತ್ತಿಲ್ಲ. ಸದ್ಯಕ್ಕೆ ಗಣೇಶನ ಹಬ್ಬನೂ ಇದೇ ತಿಂಗಳಿರೋದ್ರಿಂದ ಹಬ್ಬನೂ ಮುಗಿಸ್ಬಿಡ್ತೀನಿ ನಾನು ಬಚಾವು. ಸೊ ಈ ಸತಿ ಅಂತೂ ಶ್ರಾವಣ ಮಾಸ ಐದು ವಾರ ಬಂದ್ಬಿಟ್ಟಿದೆ, ಜೊತೆ ಗಣೇಶನ ಹಬ್ಬ ಮುಗಿಯೋವರೆಗೂ ನಾನ್ ವೆಜ್ ಮಾಡಲ್ಲ ನಾವು. ಸೊ ಒಂದು ತಿಂಗಳು ಮೇಲೆ ಆಗ್ಬಿಡುತ್ತೆ ನಮ್ದು ಈ ಸತಿ.
ಇಲ್ಲ, ಈ ಥರ ತರ್ಸಿದ್ದೀನಿ ಮೇ ಥರ.
ಇದು ನೋಡಿ ಮಾನ್ಸ್ಟರ್ ಟಕ್ ಅಂತೆ, ಇವನ್ ಇವನ್ ಹೆಸರಿಟ್ಟಿರೋದು. ನಿನ್ನೆ ತರಿಸಿದ್ದಾನೆ ಆರ್ಡ್ರ್ ಮಾಡಿ ಅಮೆಜಾನ್ನಲ್ಲಿ ಎರಡು. ಎಲ್ಲ ದಿನ ತರಿಸೋದು. ಆ ಹೆಲಿಕಾಪ್ಟರ್ ತರಿಸ್ದ, ಅದು ಆಲ್ರೆಡಿ ಮೂರ್ದ ಬಿಸಾಕದ. ಶಪ್ಪ ಸಾಕು ಮಾತಾಡಿದ್ದು, ಬನ್ನಿ ದಾಲ್ ಮಾಡ್ತೀನಿ. ನಾನು ಮಾಡೋ ಪ್ರೊಸೀಜರ್ ಸಿಂಪಲಾಗಿ ತೋರಿಸ್ತೀನಿ ಬನ್ನಿ, ರ್ಯಾಂಡಮ್ ಆಗಿ. ಅಲ್ಲಮ್ಮ, ಅಲ್ಲ ಪುಟಾಣಿ,
ಹಾಂ, ತರ್ಸಿದ್ದೀನಿ ಅಮೆಝಾನಲ್ಲಿ. ಅದೇನೋ ಒಬ್ಬರೇ ತರ್ಸಿರೋದು.
ಓಕೆ ಬಾಯ್ ಮಾಡೋರ್ಗೆ.
ಬಾಯ್.
ವೆರಿ ಗುಡ್, ನೀನು ಮಾಡು,
ನೀನು ಬಾಯ್ ಮಾಡು. ಬಾಯ್. ನೀನು ಮಾಡೋವಾಗ
ಬಾಯ್.
ಬಾಯ್.
<laughs> ಈ ನಡುವೆ ಅಂತೂ ನನಗೆ ಈ ಮಿಕ್ಸಿ ತೊಗೊಂಡಾಗಿಂದ ಪ್ರೀತಿ ಮಿಕ್ಸರು ತುಂಬಾ ಯೂಸ್ ಆಗಿದೆ. ಯಾಕೆಂದರೆ ಚಪಾತಿ ಹಿಟ್ಟು ಎಲ್ಲನೂ ಇದರಲ್ಲೇ ಕಲಿಸ್ಕೊಂಡ್ಬಿಡ್ತೀನಿ. ಮತ್ತು ಏನಾರ ನಾನು ಗ್ರೇವಿ ಮಾಡಬೇಕು ಚಪಾತಿಗೆ ಅಂತ ಇದ್ದರೆ ಆರಾಮಾಗಿ ಫಸ್ಟ್ ಹಿಟ್ಟು ಕಲಿಸ್ಕೊಂಡ್ಬಿಡ್ತೀನಿ, ಗೋಧಿ ಹಿಟ್ಟು. ಆನಂತರ ವೆಜಿಟೇಬಲ್ಸ್ ಎಲ್ಲ ಆರಾಮಾಗಿ ಕಟ್ ಮಾಡ್ಕೋಬೋದು, ಕ್ಲೀನಾಗಿ ಚಾಪ್ ಆಗುತ್ತೆ. ಜಸ್ಟ್ ಬ್ಲೇಡ್ಗಳು ಮಾತ್ರ ಚೇಂಜ್ ಮಾಡ್ಕೋಬೇಕಷ್ಟೇ. ಅಂದರೆ ಇವಾಗ ದಾಲು ಮತ್ತು ಕೆಲವೊಂದು ಗ್ರೇವಿಗಳು ಮಾಡಬೇಕಾದ್ರೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿ ಎಲ್ಲ, ಬಟ್ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನಾರ್ಮಲ್ ಮಿಕ್ಸಿನೂ ಯೂಸ್ ಮಾಡ್ಬೋದು, ನಾರ್ಮಲ್ ಜಾರ್ಸು ಕೊಟ್ಟಿರ್ತಾರೆ, ಇದು ಕೊಟ್ಟಿರ್ತಾರೆ. ಸೊ ಹಾಗಾಗಿ ತುಂಬಾ ಬೆನಿಫಿಟ್ ನಮಗಿದು. ಸೊ ಫಾಸ್ಟ್ ಮೋಷನ್ಗೆ ಹಾಕಿದ್ದೀನಿ ನಿಮಗೆ, ಯಾಕಂದರೆ ತುಂಬಾ ಬೋರ್ ಹೊಡೆದು ಬಿಡುತ್ತೆ ಲೆಂತ್ ಆಗ್ಬಿಟ್ರೆ ವೀಡಿಯೋ. ಹಾಗಾಗಿ ಇವಾಗ ಒಂದಷ್ಟು ಗೋಧಿ ಹಿಟ್ಟು ಕಲ್ಸ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಸೊ ನಮ್ಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಿಟ್ಟು ಹಾಕ್ಕೊಂಡು ಅದಕ್ಕೆ ಕ್ವಾಂಟಿಟಿಗೆ ತಕ್ಕನಂಗೆ ನೀರು ಹಾಕ್ಕೊಳ್ತಾ ಹೋಗೋದು. ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು, ತುಂಬ ತೆಳು ಆಗಿಬಿಡುತ್ತೆ. ಅದಕ್ಕೆ ಅಂತಲೂ ಕಂಟೈನರ್ ಕೊಟ್ಟಿರ್ತಾರೆಲ್ಲ, ನೋಡ್ಕೊಂಡು ಹಾಕಬೇಕು. ನಾನು ಜಾಸ್ತಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಹಾಗಾಗಿ ನೀರನ್ನು ನಂಗೆ ಗೊತ್ತಿದೆ. ಬಟ್ ಸ್ಟಾರ್ಟಿಂಗ್ ಗೊತ್ತಾಗಲ್ಲ, ಒಂದು ಎರಡು ಸತಿ ಯೂಸ್ ಮಾಡಿದ್ರೆ ಒಂದು ನಾಲ್ಕು ಬಂದ್ಬಿಡುತ್ತೆ, ಆರಾಮಾಗಿ ಕಲ್ಸ್ಕೋಬೋದು. ಸೊ ನನಗಂತೂ ತುಂಬಾ ಯೂಸ್ ಆಗಿದೆ ಇದು. ಸೊ ಇವಾಗ ಚಪಾತಿ ಮಾಡೋ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ದಾಲ್ ಮಾಡ್ಕೊಳ್ಳೋಣ ಅಂತ ಇದ್ದೀನಲ್ವ. ದಾಲ್ಗೆ ಮಧ್ಯಾಹ್ನಕ್ಕೆ ಊಟಕ್ಕೂ ಆಗುತ್ತೆ ಮತ್ತು ರಾತ್ರಿಗೂ ಚಪಾತಿಗೆ ಆಗುತ್ತೆ ಅಂತ. ಡೈಲಿ ನೈಟ್ ಬಂದು ನಾವು ಜಾಸ್ತಿ ರೈಸ್ ತಿನ್ನೋಕೆ ಹೋಗಲ್ಲ. ಅಂದರೆ ದಿನದಲ್ಲಿ ಎರಡು ಟೈಮ್ ಆದರೂ ರೈಸ್ ತಿಂದರೆ ಒನ್ ಟೈಮ್ ಮುದ್ದೆ ಇಲ್ಲ ಚಪಾತಿ ತಿಂತೀವಿ. ಆ ಥರ ಮಕ್ಳಿಗೂ ಅಷ್ಟೇ ಹಾಗೆ ಕೊಡ್ತೀನಿ. ಜಾಸ್ತಿ ರೈಸ್ ಎಲ್ಲ ಕೊಡೋಕ್ಕೆ ಹೋಗಲ್ಲ, ತಿಂತೀವಿ ಇಲ್ಲ ಅಂತಲ್ಲ, ಬಟ್ ಹೆವಿ ತಿನ್ನೋಕ್ಕೆ ಹೋಗಲ್ಲ. ನೈಟ್ ಹೊತ್ತು ಆಲ್ಮೋಸ್ಟ್ ಮುದ್ದೆ ಇಲ್ಲ ಚಪಾತಿನೇ ಕೊಡೋದು ನಾನು. ಮೇಯ್ನಾಗಿ ಮಕ್ಕಳಿಗೆ ಚಿಕ್ಕದ್ರಿಂದನೇ ನಾವು ಪ್ರೋಟೀನು, ವಿಟಮಿನು ಮತ್ತು ಫೈಬರು ಈ ಥರ ಪ್ರತಿಯೊಂದನ್ನು ಇನ್ಕ್ಲೂಡ್ ಮಾಡಿಕೊಂಡು ಊಟ ಮಾಡಬೇಕು ಅನ್ನೋದನ್ನು ಕಲಿಸ್ತಾ ಹೋಗಬೇಕು. ಹಾಗಾಗಿ ನಾನು ಎಲ್ಲ ಥರನೂ ಊಟನೂ ಮನೆಯಲ್ಲಿ ಡೈಲಿ ಏನಾದರೂ ಒಂದು ಕಾಳುಗಳು ಇಲ್ಲ ಸೊಪ್ಪು ಇವೆಲ್ಲ ಇನ್ಕ್ಲೂಡ್ ಮಾಡೋಕ್ಕೆ ಕೊಡ್ತೀನಿ. ತರಕಾರಿ ಕೆಲವೊಬ್ರು ಮನೇಲಿ ತರಕಾರಿ ಎಲ್ಲ ಮಕ್ಕಳು ತಿನ್ನಲ್ಲ, ಬಟ್ ನಮ್ಮ ಮನೇಲಿ ತಿಂತಾರೆ.
ಸೊ ಹಾಗಾಗಿ ಅದನ್ನೇ ಪ್ರಾಕ್ಟೀಸ್ ಮಾಡಿಸ್ತಾ ಬರ್ತಾಯಿದ್ದೀನಿ. ಸೊ ಇನ್ ಫ್ಯೂಚರ್ ಅವರೂ ಕೂಡ ಅದನ್ನು ಎಲ್ಲ ಇನ್ಕ್ಲೂಡ್ ಮಾಡಿ ಡೈಲಿ ಊಟದಲ್ಲಿ ಇರಬೇಕು ಸ್ವಲ್ಪ ಸ್ವಲ್ಪ ಆದರೂ ಅನ್ನೋದನ್ನು ಕಲಿತಾರೆ, ಅಭ್ಯಾಸ ಆಗಲಿ ಅಂದ್ಬಿಟ್ಟು ನಾನು ಅದೇ ಥರನೇ ಫಾಲೋ ಮಾಡ್ಕೋತಾ ಬರ್ತಿದ್ದೀನಿ. ಬರೀ ಅನ್ನ ಸಾರು ಅನ್ನ ಸಾರು ಕೊಟ್ಕೋತಾ ಹೋಗಬಾರ್ದು, ಎಲ್ಲ ಥರನೂ ಇರಬೇಕು ನಮ್ಮ ಊಟದಲ್ಲಿ ಅನ್ನೋದು ಅವ್ರಿಗೆ ತಿಳಿಸ್ಬೇಕು. ಮೇನ್ ಅದೇ ತುಂಬಾ ಇಂಪಾರ್ಟೆಂಟು. ಬರೀ ಸ್ಕೂಲಿಗೆ ಕಳಿಸಿ ಪಾಠ ಓದಿಸೋದೊಂದೇ ಇಂಪಾರ್ಟೆಂಟ್ ಅಲ್ಲ, ನಾವು ಏನೇನು ಬಳಸಬೇಕು, ಏನೇನು ಊಟಕ್ಕೂ ತಿನ್ನಬೇಕು ಅನ್ನೋದನ್ನು ಕಲಿಸ್ಕೊಟ್ರೆ ಅದೇ ಥರನೇ ಕಲಿತಾನೆ ಹೋಗ್ತಾರೆ. ಸೊ ಹಾಗಾಗಿ ನನಗೆ ತುಂಬಾ ಟೈಮ್ ಸೇವ್ ಆಗುತ್ತೆ ಈ ಮಿಕ್ಸರಿಂದ, ತುಂಬಾ ಯೂಸ್ ಆಗಿದೆ ನನಗೆ. ಸೊ ಇವಾಗ ಹಿಟ್ಟೆಲ್ಲ ಕಲಸಿದಾಗಿದೆ. ಸೊ ನನ್ನ ಮಗ ನೋಡಿ, ನಾನು ಸ್ಕೂಲಿಂದ ನನ್ನ ಮಗಳನ್ನ ಕರ್ಕೊಂಬರೋ ಅಷ್ಟ್ರಲ್ಲಿ ಹೆಂಗೆ ನಿದ್ದೆ ಮಾಡಿದ್ದಾನೆ ಅಂತ ಆ ಕಡೆಯಿಂದ ಈ ಕಡೆಗೆ ಬಂದು ಮಲಗಿದ್ದಾನೆ ದಿಂಬತ್ರ. ಸದ್ಯ ಎದ್ದಿಲ್ಲ ಅವನು, ಪುಣ್ಯ ಅದೇ. ಅದು ಸದ್ಯ ನಾವು ಬಂದಮೇಲೆ ಒಂಚೂರು ಕುಯ್ ಕುಯ್ ಅಂದ್ಬಿಟ್ಟು ಮತ್ತೆ ವಾಪಸ್ ಮಲಗಿಬಿಟ್ಟಿದ್ದಾನೆ. ಯಾಕಂದ್ರೆ ಅರ್ಧಂಬರ್ಧ ನಿದ್ದೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ, ಅವನಿಗೂ ಒಂಥರ ಡಿಸ್ಟರ್ಬ್ ಆಗುತ್ತಲ್ವ, ಹಾಗಾಗಿ ಬಿಟ್ಟು ಹೋಗಿರ್ತೀನಿ. ಕೆಲವೊಂದು ಸತಿ ಎದ್ದು ಹಠ ಮಾಡ್ತಿರ್ತಾನೆ, ಕೆಲವೊಂದು ಸತಿ ಮಲಗಿರ್ತಾನೆ. ಹೀಗೆ ಆ ಕಡೆಯಿಂದ ಈ ಕಡೆಗೆ ಬಂದು ಶಿಫ್ಟ್ ಆಗಿಬಿಟ್ಟಿದ್ದಾನೆ ನೋಡ್ರಿ, ಹೆಂಗೆ ನಿದ್ದೆ ಮಾಡ್ತಾ ಇದ್ದಾನಂತೆ. ನೋಡಿ ಫ್ರೆಂಡ್ಸ್, ಸ್ಕೂಲಿಂದ ಬಂದು ಹಿಂಗೆ ಬಿದ್ಕೊಳ್ಳೋದು, ಹಿಂಗೆ ಯೂಟ್ಯೂಬ್ ಹಾಕೊಂಡು ನೋಡೋದು, ಇದೇ ಕೆಲಸ ಇವಳಿಗೆ. ನಾಳೆ ನಾಡಿದ್ದೆಲ್ಲ ರಜೆ ಕೊಟ್ಟವ್ರಂತೆ, ಅದಕ್ಕೆ ಇವತ್ತು ಓದಲ್ಲ ಅಂತ ಬಿದ್ದವಳೆ.
ನಾಳೆ ನಾಳಿದ್ದೆಲ್ಲ ಓದಲ್ಲ.
ಹಾಂ, ಕೈ ಕಾಲೆಲ್ಲ ಮುರಿತಾ ಇರೋದೆ. ಎಫ್ ಎ ಟೂ ಇದೆ ಏಯ್ಟೀನ್ತಿಂದ. ಒಂದು ಅವರ್ ನೋಡ್ಬಿಟ್ಟು ಕೂತ್ಕೊಂಡು ಓದ್ಬೇಕು ಆರು ಗಂಟೆಯಿಂದ. ಏನಾ
ಒನ್ ಅವರ್ ಅಷ್ಟೇ
ಅವೆಲ್ಲ ಗೊತ್ತಿಲ್ಲ.
ಸ್ಟಡೀಸ್.
ಆ ನನ್ನ ಕಾಲು ನೋಡಿ ಹೆಂಗೆ ಗೀಚ್ಕೊಂಬಿಟ್ಟೈತೆ.
ಏನಾಯ್ತು?
ಕತ್ರಿ ಇಕ್ಕಿದ್ನ ಹಂಗೆ ಸರ್ರ ಅಂತ ಹಚ್ಕೊಂಬಿಟ್ಟು ರಕ್ತ ಬರ್ತೈತೆ.
ಕಸ ಇವಾಗ್ಲಾ?
ಸಖತ್ ಪೇಯ್ನ್ ಆಗ್ತಾಯಿದೆ. ಹ್ಞೂ, ಆವಾಗಲೇ ಕೂತ್ಕೊಳ್ಳುವಾಗ ಹೋಗಿ ತಿನ್ನೋಗೆ ಅನ್ನನೂ ಮಾಡಿಟ್ಟಿದ್ದೀನಿ. ಎಣ್ಣೆ ವಾಸನೆ ಬರ್ತೈತೆ, ಸೀದಾಗೈತೆ ಎಣ್ಣೆ, ಅದಕ್ಕೆ ಅದು ಹಂಗೈತೆ ಇರೋದು.
ಹೆಂಗೆ?
ಸೀದೋಗೈತೆ ಇಲ್ಲ ಇಲ್ಲಿ ಕರ್ಕರ್ಗಾಗಿಲ್ವ ಅಲ್ಲಿ, ಅದು ಸೀದೋಗಿದೆ ಅಂತಾನೆ ಅರ್ಥ. ಫ್ಲೇಮ್ ಜಾಸ್ತಿ ಇಟ್ಕೊಂಡಿದ್ಯಾ ನೋಡಲ್ಲಿ ಹೆಂಗೆ ಮಾಡೋಳೆ ಪೂರಿನ, ಪಾನಿಪುರಿ ಮಾಡ್ತೀನಿ ಅಂತ ಹೇಳಿ ಚರ್ಗಲಿ.
ಏ ಡ್ಯಾನ್ಸ್ ಇಡು, ನನ್ನ ಅವಮಾನ ಮಾಡ್ತಾ ಇದ್ದಾರೆ ನಮ್ಮಮ್ಮ.
ಇದು ಚೆನ್ನಾಗಿರತ್ತ ಇದು, ನಾನು ಮಾಡ್ತೀನಿ ಹಿಡ್ಕೊ. ಇದಷ್ಟು ಚೆನ್ನಾಗಿರಲ್ಲ ಅನ್ಸುತ್ತೆ ಕಣೆ. ಲಾಸ್ಟ್ ಟೈಮ್ ಮಾಡಿದ್ರು ಕುಕ್ಕರ್ ಯಾರು ತಟ್ಟೆ ಒಳಗೆ ಇಕ್ತಾರೇನೆ? ಏ ಏನು ಹುಡ್ಗಿನ ಇವಳು. ಅದು ಎಣ್ಣೆ ಜಾಸ್ತಿ ಕಾದೋಗಿದೆ.
I ಅನ್
ಊಟ ಮಾಡು ಅಂದ್ರೆ ತಲೆ ಹರಟೆ ಮಾಡು.
ಮಾಡ್ದೆ.
ಏನ್ ಊಟ ಮಾಡ್ದೆ ನೀನು?
ಅಲ್ಲಡೆ ಚಿತ್ರಾನ್ನ ತಿಂದಿಲ್ವಾ ನಾನು ಹಾಕೊಂಡು?
ಹಂಗೆ ಅದು ತೆಗಿಯೋದ್ ಬೇಡ, ಎಲ್ಲ ಬಾಣ್ಲಿ ಸಮೇತ ಹೆಂಗಿರುತ್ತೆ ಹಂಗೆ ಇಕ್ಬಿಡೋದು. ನಿನ್ ಕೈಲೇ ತೊಳಸ್ತೀನಿ ಪಾತ್ರೆನ ಇನ್ಮೇಲೆ.
ನಮ್ಮಮ್ಮ ಟ್ರೈ ಮಾಡ್ತಾರೆ, ನೋಡೋಣ ಹೆಂಗ್ ಬರುತ್ತೆ ಅಂತ. ನೋಡೇ ಬೇಡಣ ಇವತ್ತು.
ಇದು ಪೂರಿ ಅದಲ್ಲ ಇದು ಅನ್ಸುತ್ತೆ, ಇದು ಬೇರೆ ಪೂರಿ ಇದು.
ಇಲ್ಲ, ಅದೇ ಪೂರಿ ನೋಡು.
ಚೆನ್ನಾಗಿ ಬರ್ತಾ ಇಲ್ಲ ಇದು, ಚೆನ್ನಾಗಿಲ್ಲ ಇದು.
ಪಾನಿಪುರಿ ಪಾಪ.
ಇಲ್ಲ, ಇದು ಅದಲ್ಲ, ಚೆನ್ನಾಗಿಲ್ಲ ಇದು. ಏ ಏನ ಇವನೊಬ್ಬ, ಒಂದ್ ನಿಮಿಷ ಇರೋ, ಅಲ್ಲಿ ಪೂರಿ ಬರ್ತಾ ಇಲ್ಲ ಅಂತ ನಾವು ಓದಾಡ್ತಾ ಇದ್ರೆ ಇವನೊಬ್ಬ. ನೋಡಿ, ಇದು ಬಂತು ಚೆನ್ನಾಗಿ.
ಹೌದಾ?
ಹ್ಮ್ ನೋಡಿ, ನೀನು ಎಣ್ಣೆ ಜಾಸ್ತಿ ಕಾಯಿಸ್ಬಿಟ್ಟಿದೀಯ, ಅದಕ್ಕೆ ಸೀದೋದಂಗ ಆಗಿದೆ.
ವಾವ್. ನಾನು ಸತಿ ಟ್ರೈ ಮಾಡ್ತೀನಿ, ನಾನು ಸತಿ ನಾನು ಸತಿ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಬೇಡ ಬೇಡ ಬೇಡ, ಮತ್ತೆ ಎಲ್ಲ ಹಾಳು ಮಾಡ್ಬೇಡ, ನನ್ ಕೈಲಾಗಲ್ಲ ಕ್ಲೀನ್ ಮಾಡಕ್ಕೆ. ಎಣ್ಣೆ ಎಲ್ಲ ಕಾದು ಸೀದೋಗುತ್ತೆ, ಸುಮ್ಮನಿರು, ನಾನು ಮಾಡ್ಕೊಡ್ತೀನಿ.
ಚಂದ್ರ
ಎಷ್ಟು ಬೇಕು?
ನಮ್ಗೊಂದು ಹತ್ತು
ಆ ಸ್ಟಫಿಂಗ್ ಏನು ಇಲ್ಲ ಅಂದ್ರೂ ಕೇಳ್ತಾ ಇಲ್ಲ ಅವಳು.
ಮಾಡ್ತೀವಿ ನಾವು.
ಏನ್ ಮಾಡ್ತೀಯ?
ನಾನು ಮಾಡ್ತೀನಿ.
ಆಲೂಗಡ್ಡೆ ಎಲ್ಲ ತಿನ್ನಂಗಿಲ್ಲ, ಆಲೂಗಡ್ಡೆ ಇಲ್ಲ.
ಚಂದ್ರ
ಇದ್ರಲ್ಲೂ ಕೆಲವೊಂದು ಮಾತ್ರ ಬರ್ತೈತೆ ಕಣೆ ಪ್ರತು, ಎಲ್ಲ ಚೆನ್ನಾಗಿ ಬರ್ತಾ ಇಲ್ಲ.
ನಾನು ಚಂದ್ರ
ಇದು ಕ್ವಾಲಿಟಿ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಮಾಡಿದಾಗ ಚೆನ್ನಾಗಿ ಬಂದಿತ್ತು, ಉಪ್ಕೊಪ್ಕೊಂಡು.
ಹಪ್ಳ ಸಾಕಾದಾಗ ಬಂದಿತ್ತು. ಆಲೂಗಡ್ಡೆ ತಿನ್ನಂಗಿಲ್ವಲ್ಲ?
ಇವೆಲ್ಲ ತಲಹರಟೆಗಳು, ಅದಕ್ಕೆ ಸುಮ್ಮನೆ ಹೋಗಿ ಅಂಗಡಿಲಿ ಕಾಸಿಸ್ಕೊಂಡು ತಿನ್ಬೇಕು.
ಹಾ, ಅದರಲ್ಲೂ ಆಲೂಗಡ್ಡೆ ಹಾಕಿರ್ತಾರೆ ತಾನೆ.
ಹಂಗಲ್ಲಮ್ಮ, ನಾವು ಮನೇಲಿ ಮಾಡಕ್ ಹೋದ್ರೆ ಇದೆಲ್ಲ ಚೆನ್ನಾಗಿ ಉಬ್ಬಿ ಬರಲ್ಲ.
ಹ್ಮ್
ತಿನ್ಬೇಕು ಅಂದಾಗ ಅಂಗಡಿಲಿ ಹೋಗಿ ತಿನ್ಕೋಬೇಕು. ಅಲ್ಲಿ ನೋಡಿ, ಒಂದೇ ಪುರಿ ಚೆನ್ನಾಗಿ ಬಂದಿದ್ದು ಇಷ್ಟರಲ್ಲಿ. ಇವಾಗ ನಿನ್ನನ್ನು ಬಿಟ್ರೆ ಏನ್ ಮಾಡ್ತೀಯ ಗೊತ್ತಾ, ಎಲ್ಲ ಎಣ್ಣೆ ಸೀಸಿ ಇನ್ನ ಹಾಳು ಮಾಡಿ ನನ್ನ ಕೈಲಿ ಕಿಚನ್ ಎಲ್ಲ ಕ್ಲೀನ್ ಮಾಡಕ್ ಆಗಲ್ಲ, ಎಲ್ಲ ಚೆಲ್ಕೊಂಡ್ ಸಿಂಕಿಗೆಲ್ಲ ಬೀಳ್ತವೆ.
ಮಮ್ಮಿ,
ಹೊಟ್ಟೆ ಯಾಕೋ ಹಶ್ವಾಗ್ತಾ ಇದೆ, ಊಟ ಮಾಡ್ಬೇಕು ನಾನಿನ್ನ.
ನಮ್ಮಮ್ಮನೇ
ಆ
ಇಲ್ಲ.
ಕಸ ಸಿಗ್ತಾ ಇಲ್ವಾ?
ಹೆಲಿಕಾಪ್ಟ್ರು.
ಹೆಲಿಕಾಪ್ಟ್ರಾ? ಅದೆಲ್ಲ ಮುರಿದು ಹಾಳು ಮಾಡಿದೀವಿ, ಇನ್ನೇನ್ ಸಿಗತ್ತೆ ಅದ್ರಲ್ಲಿ? ನೋಡು, ತಿಕ್ಕಲ್ ತಿಕ್ಲಂಗ್ ಆಡ್ತೈತಿ ಪೂರಿ ಬೇರೆ. ನಂಗೆ ತಿಕ್ಲು ಹಿಡಿತೈತಿ ಇವಾಗ. ಇವಳು ಹಿಂಗೆ ಆಡ್ಲಿ ತಿಕ್ಲು ತಿಕ್ಲಂಗೆ. ಸುಮ್ಮನೆ ಇದ್ದಾಳೆ, ಹುಚ್ಚಿಡಿಸ್ತಾಳೆ. ಈಗ ಅದ್ ಹಂಗೆ ಏನೋ ಒಂದ್ ಮಾಡ್ಕೊಂಡ್ ತಿನ್ನು. ನನ್ಗೆ ನೀನೇ ತಾನೇ ಮಾಡ್ತಿದ್ದಿದ್ದು ಪಾನಿಪುರಿ ಎಲ್ಲ, ಇದು ತಿಕ್ಕಲ್ ಪುರಿ.
ನಾನು ಬೇರೆ ಏನಾರ ತಂದು ಮಾಡ್ಕೊಂಡು
ಕೆಲವೊಂದು ಪದಾರ್ಥಗಳನ್ನ ಅದಕ್ಕೆ ಮನೇಲಿ ಮಾಡಕ್ಕೆ ಹೋಗ್ಬಾರ್ದು, ಸುಮ್ಮನೆ ಟೈಮ್ ವೇಸ್ಟು, ಎನರ್ಜಿನೂ ವೇಸ್ಟು. ಆಲ್ಮೋಸ್ಟ್ ನಾನು ಅಂಥವೆಲ್ಲ ಮಾಡೋಕ್ಕೆ ಹೋಗಲ್ಲ. ಅಚ್ಚುಕಟ್ಟಾಗೆ ನಾನ್ ವೆಜ್ಜು ವೆಜ್ಜಲ್ಲಿ ನಮ್ಮ ಕೈಲಿ ಏನು ಬರುತ್ತೆ ಅದು ಮರ್ಯಾದೆಗೆ ಮಾಡ್ಕೊ ತಿನ್ಬೇಕು. ಇವೆಲ್ಲ ಮಾಡ್ಕೊಂಡ್ರೆ ಹಾಳಾಗೋಗುತ್ತ ನೋಡ್ರಿ, ಎಲ್ಲ ವೇಸ್ಟ್ ಮಾಡ್ಕೊಂಡ್ರೆ.
ಆ ಪಿಜ್ಜಾನ ಮಾಡ್ಕೊಂಡ್ರೆ ಡಿಟ್ಟು ರಸ್ಕ್ ತರಾನೇ ಬರುತ್ತೆ.
ಇವಳು ಮಾಡ್ಕೊಂಡಿರೋಳಂಗೆ ಹೇಳ್ತಾವಳೆ ರಸ್ಕ್ ಥರ.
ಅಲ್ಲ ತೋರ್ಸ್ ಆಯಾ ಒಂದ್ಸತಿ ತಿಂದಿಲ್ವಾ ಅದ್ಯಾವುದೋ ಒಂದು ಬೇಕ್ರಿಲಿ?
ಏನ ಪಿಜ್ಜಾ ಬೇಸ್ ತರಬೇಕಾ, ವೆಜಿಟೇಬಲ್ ತರಬೇಕಾ, ಚೀಸ್ ತರಬೇಕಾ? ಅದ್ರ ಬದಲು ಬಾಯಿ ಮುಚ್ಕೊಂಡು ಹೋಗ್ಬಿಟ್ಟು ಆರಾಮಾಗಿ ಡಿಸೆಂಟಾಗಿ ತಗೊಂಡು ತಿಂದ್ಬಿಟ್ಟು ಬರೋದು.
ಅಷ್ಟೇ, ನೂರು ಇನ್ನೂರು ಕೊಟ್ಬಿಟ್ಟು three hundred five hundred
ನೂರು ಇನ್ನೂರಕ್ಕೆಲ್ಲ ಬರಲ್ಲ, tax ಎಲ್ಲ ಸೇರಿಸಿ ಐನೂರು ರೂಪಾಯಿ ಆಗುತ್ತೆ. ಎತ್ಕೊಂಡೋಗಿಕೋ. ಆ ಪಿಜ್ಜಾಗೆ ತಿನ್ನೋದಕ್ಕಿಂತ ಜಾಸ್ತಿ ಟ್ಯಾಕ್ಸೇ ಕಟ್ಟಬೇಕು.
ಮತ್ತಲ್ಲ ಹಂಡ್ರೆಡ್ ಇದು
ಅದೇ ಬೋರಿಂಗ್. ಹೊಟ್ಟೆ ಹಸಿತಾ ಇದೆ.
ಟ್ಯಾಕ್ಸ್ ಎಲ್ಲ ಕಟ್ತಾರೆ.
ಇವ್ರು ಏನ್ ತಿಕ್ಕೋಗಲ್ಲಿ ನಿಂತಿರೋದು ಸರ್? ಹಲೋ, ಏನ್ ಮಾಡ್ತಾ ಇದ್ದೀರಾ? ಆ ಏನ್ ಮಾಡ್ತಾ ಇದ್ದೀರಾ?
ಏನಂತೆ?
ಅವ್ನು ನಂಬರ್ ಟೂ ಮಾಡ್ತಾವನಂತೆ. ಏನಾರ ಮಾಡ್ಕೊತೀನಿ ಹೋಗು. ಏ ಯೂಟ್ಯೂಬ್ ಹಾಕಿ ಇಕ್ಬೇಡ ನಿನ್ನ ಟಿ ವಿಲಿ, ನಂಗೆ ಇರಿಟೇಷನು.
ಹಾಂ,
ಆಫ್ ಮಾಡೋದನ್ನ. ಇದನ್ನ ಏನು ಮಾಡ್ಕೊಂಡ್ ತಿನ್ನೋದು? ಇದು ಒಂದೇ ಪೂರಿ ಚೆನ್ನಾಗಿ ಬಂದಿರೋದು ಪಾನಿಪುರಿ. ಇದೆಲ್ಲ ಹಪ್ಪಳ ಸಂಡಿಗೆ ಬಂದಂಗೆ ಬಂದೆ ಬಿಸಾಕದಂತೆ.
ಬಿಸಾಕಲ್ಲ.
ಆ ದಾಲ್ ಮಾಡಿದ್ದೀನಿ, ದಾಲ್ ಹಾಕೊಂಬಿಟ್ಟು ತಿನ್ಬಿಡು.
ಹೂ,
ಪಾಲಕ್ ದಾಲ್ ಚೆನ್ನಾಗೈತೆ.
ಅಸಹ್ಯ.
ಎಲ್ಲ ಐತೆ ನನ್ನ ಪಾಲಕ್ ದಾಲು. ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನೋಡ್ದ. ಇವ್ಳಿಗೆ ಕೊಬ್ಬು ಚಪಾತಿ ಇಟ್ಟು ಕಲ್ಸಿದ್ದೀನಿ ರಾತ್ರಿಗೆ ಚಪಾತಿ.
ಔಸಿಟ್ಬಿಟ್ಟಿದ್ಯಾ?
ಅರ್ಧ ದಾಲ್ ಖಾಲಿ ಆಗಿದೆ ಆಲ್ರೆಡಿ. ಇದು ನೋಡೋಕ್ಕೆ ಮಸೊಪ್ಪು ಸಾರು ಥರನೇ ಕಾಣುತ್ತೆ, ಬಟ್ ತಿನ್ನೋದಕ್ಕೆ ಟೇಸ್ಟ್ ಚೇಂಜ್ ಇರುತ್ತೆ. ಮಸೊಪ್ಪು ತ ಮಸೊಪ್ಪು ಸಾರು ಥರ ಇರಲ್ಲ, ಯಾಕಂದರೆ ಸೊಪ್ಪು ಹಾಕಿರೋದ್ರಿಂದ, ಸೊಪ್ಪು ಬೇಳೆ ಎಲ್ಲ ಹಾಕಿರೋದಕ್ಕೆ ನಿಮಗೆ ಮಸೊಪ್ಪು ಅನ್ಸುತ್ತೆ. ಬಟ್ ಮಸೊಪ್ಪು ಸಾಂಬಾರೇ ಬೇರೆ, ದಾಲೆ ಬೇರೆ, ಎರಡಕ್ಕೂ ಟೇಸ್ಟ್ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ.
ಸರಿ ಬೇರೆ
ಲಾಟ್ ಆಫ್ ಡಿಫ್ರೆನ್ಸ್. ಯಾರು ಮಾಡ್ಕೊಂಡು ತಿಂದಿದಾರೋ ಅವ್ರಿಗೆ ಗೊತ್ತಿರುತ್ತೆ ಅದ್ರ ಬಗ್ಗೆ. ಯಾವುದೇ ಆದ್ರೂ ಅಷ್ಟೇ, ದಾಲೆ ಬೇರೆ ಸಾಂಬಾರೇ ಬೇರೆ.
ಫ್ರೆಂಡ್ಸ್.
ಬೇಳೆ ರಸಮೇ ಆಗ್ಬೋದು, ಬೇಳೆ ಸಾರು ಆಗ್ಬೋದು. ಕೆಲವ್ರು ಹೇಗಿರ್ತಾರೆ ಗೊತ್ತಾ, ಈಗ ಊರ್ ಕಡೆಯಿಂದ ಎಲ್ಲ ಬಂದಿರ್ತಾರಲ್ಲ, ಅವ್ರಿಗಿದು ದಾಲು ಇದು ಇದು ಅಂದ್ರೆ ಏನು ಮಸೊಪ್ಪು ಸಾರು ಇದ್ದಂಗೆ ಐತೆ, ಬೇಳೆ ಸಾರು ಇದ್ದಂಗೆ ಐತೆ ಅಂತಾರೆ. ಅದು ಹಂಗಲ್ಲ, ಅದು ತಿಂದಿರೋರು ಗೊತ್ತಿರುತ್ತೆ ಅದ್ರ ಟೇಸ್ಟ್ ಬಗ್ಗೆ. ಸೊ ನೋಡೋಕೆ ಆ್ಯಸ್ ಯೂಶುವಲ್ ಒಂದೇ ಥರ ಇರ್ಬೋದು, ಬಟ್ ಅದು ಹಂಗಿರಲ್ಲ, ಟೇಸ್ಟ್ ಸೂಪರಾಗಿರುತ್ತೆ. ನಾನು ಮಾಡಿರೋದು ಇವತ್ತು ಪಾಲಕ್ ದಾಲು ಸೂಪರಾಗಿದೆ.
ಅಯ್ಯೋ ಬನ್ನಿ ಫ್ರೆಂಡ್ಸ್, ನಾವು ಹೋಗಿ ಬೇರೆ ಏನಾರ ಮಾಡೋಣ. ನಮ್ಗೆ ನಮಗೆ
ನಾನು ಹಂಗೆ ತಿನ್ಕೋತೀನಿ ಪಾನಿಪುರಿ ಒಳ ಸಂಡಿಗೆ ಇದ್ದಂಗೆ ಐತೆ, ಚೆನ್ನಾಗಿದೆ.
ತಿನ್ನು ನೀನೆ.
ಕರಮ್ ಕುರುಮ್ ಕರಮ್ ಕುರುಮ್ ಅಂತ ಚಳಿಗೆ.
ಇಸ್ ಇವತ್ತು ಹಪ್ಳ ಸಂಡಿಗೆ ಮಾಡಕ್ಕೆ ನಾನು ಫ್ರಿಜ್ಜಲ್ಲಿ ಎತ್ತೇನಲ್ಲ.
ಏ ಇದಕ್ಕೆ ಇದು ಎಂಥದ್ದು ಟಿಕ್ಕಿ ಪುಡಿ ಮಾಡ್ತಾರಲ್ಲ, ಟಿಕ್ಕಿ ಪುರಿ ಥರ ಸೌತೆಕಾಯಿ ಈರುಳ್ಳಿ ಎಲ್ಲ ಕುಯ್ದ್ಬಿಟ್ಟು ಇದ್ರ ಮೇಲೆ ಹಾಕೊಂಡು ತಿಂದು ಚೆನ್ನಾಗಿರುತ್ತೆ.
ಸೌತೆಕಾಯಿನ ಸೌತೆಕಾಯಿ ಹಾಕೊಳ್ಳಿ.
ಹ್ಞೂ ಈರುಳ್ಳಿ ಕ್ಯಾರೆಟು.
ಹಾಂ
ಏನಾ ಅವನು ಫೋನ್ ಬೇಕಂತ ಈ ನನ್ನ ಮಗ ಒಬ್ಬ ಅಪ್ಪನಾಗೆ ಟಾಯ್ಲೆಟ್ಗೆ ಹೋಗ್ಬೇಕು, ಫೋನ್ ನೋಡೋ ಹುಚ್ಚು.
ಬನ್ನಿ ಫ್ರೆಂಡ್ಸ್, ಏನಾದರೂ ಬೇರೆ ಏನಾದ್ರು ಮಾಡೋಣ.
ನಿಮ್ಮ ಮೊದಲು ಆ ಟಿ ವಿ ಆಫ್ ಮಾಡಿದರೆ.
ಆಯ್ತು ಆಯ್ತು. ನಮ್ಮಮ್ಮ ನಿಮ್ಮ ಮನೇಲಿ ಹಿಂಗಿದ್ರೆ ಹೇಳಿ, ಫೇಸ್ ಪ್ಯಾಕ್ ಹಚ್ಕೊಳಕ್ಕೆ ನಮ್ಮಮ್ಮಂಗೆ ಒಂದು ಬೌಲು ಸ್ಪೂನು ಕೊಟ್ಟಿದ್ದೆ. ರೆಡಿ ಮಾಡಿಬಿಟ್ಟು ಏಷ್ಯನ್ ಪೇಂಟ್ ಹಚ್ತಂದು ಸ್ಪೂನಲ್ಲಿ ಹಿಂಗೆ ಕೆರೆದಿದ್ದು ಕೆರೆದಿದ್ದು ಹೋಗ್ಬಿಟ್ಟು ನಾನು ಹಿಂಗೆ ಹಿಂಗೆ ಇದು ಮಾಡ್ಕೊಂಡು ಬಂದಿದ್ದೀನಿ. ಹೆಂಗೆ ಹಚ್ಚೋದು?
ಹಾ ಇವಳು ಹಂಗೆ ಸ್ಪೂನಲ್ಲೇ ಹಚ್ಕೊಂಡ್ಬಿಟ್ಟು ಬಂದಿದ್ಲು. ಆಮೇಲೆ ಕ್ಲೀನಾಗಿ ಸ್ಪ್ರೆಡ್ ಆಗಿಲ್ಲ, ಹೋಗಿ ಸ್ಪ್ರೆಡ್ ಮಾಡಿ ಅಂತ ಹೋಗಿ ಸ್ಪ್ರೆಡ್ ಮಾಡ್ಬಿಟ್ಟು ಇವಾಗ ಹೇಳ್ತಾಳೆ ನಾನು ನೀಟಾಗಿ ಹಚ್ಕೊಂಡ.
ಫಸ್ಟ್ ಫಸ್ಟ್ ನೀನು ತಾನೇ ಮಾಡಿದ್ದ, ಫಸ್ಟ್ ನೀನು.
ಎದಾಗ ನನ್ನ ಕೈಯೆಲ್ಲ ಗಲೀಜಾಗತ್ತೆ, ಮತ್ತೆ ಹೋಗಿ ಯಾವಾಗ ತೊಳಿತಾಳೆ ಅಂತ ನಾನು ಹಂಗೆ ಮಾಡಿದೆ. ಇವಳು ಅದನ್ನೇ ಮಾಡ್ಕೊಂಡ್ಲು, ಆಮೇಲೆ ಕೈಯಲ್ಲಿ ಮೆತ್ಕೊಂಡಾಳೆ. ಎದಾಗೆ ಕಾಫಿ ಮಾಡೋಗಿ ಒಂಚೂರು ಕಾಫಿ. ಇವರಿಬ್ರು ನೋಡಿ ಫ್ರೆಂಡ್ಸ್, ಎಳೆ ಮಗು ಥರ ಆಡ್ತವ್ರೆ. ಅದು ಬೆಡ್ಶೀಟ್ ಸುತ್ಕೊಂಡು ಸುತ್ಕೊಂಡು ಹೆಂಗೆ ಮಾಡ, ಹೆಂಗೆ ಮಗು ಅಳೋದು ಮಾಡ ಮಾಡ, ಹೆಂಗೆ ಮಗು ಅಳೋದು, ಮಗು ಹೆಂಗಳತ್ತೆ?
ಯಾಕೆ ಒಂದೊಂದ್ಸತಿ ಏ ಪಾಪು ಬೈಲೆ ಪಾಪು.
ಹಾಂ
ಪಾಪ ಪಾಪ ಬಾಯ್ಲಿ.
ಅವ್ನು ಬರಲ್ಲ, ಅವನು ವಿಡಿಯೋ ಮಾಡ್ತೀನಿ ಅಲ್ಲಡಲ್ಲ ಹೆಂಗೆ ಆಡ್ತಾನೆ. ಹೆಂಗೆ ಮಾಡೋದು ಪಾಪು?
ಇರು.
ನ್ಯೂ ಬಾರ್ನ್ ಪಾಪು. ಇವರಿಬ್ಬರು ನ್ಯೂ ಬಾರ್ನ್ ಪಾಪು ಥರ ಆಟ ಆಡ್ತವ್ರೆ. ಹಂಗೆ ಸುತ್ಕೊಬಿಟ್ಟು
ಇರು.
ಹಂಗೆ ಎತ್ಕೊಳ್ಳೋದು.
ಇರ ಅದೇ.
ಮಗು ಹೆಂಗಾಡುತ್ತೆ ನೋಡಿ. ಪುಟ್ಟ
ಇರು.
ಹೆಂಗೆ ಹೇಳೋದು ಮಗು? ಕಣ್ಕಪಿಕೆ ಕೆನೆಗೊಂದು ಅಡೆಗೊಂದು.
ಈಗ ಅಡಲ್ಟ್ ವರ್ಷನ್ ತೋರಿಸ್ತೀನಿ.
ನ್ಯೂ ಬಾರ್ನ್ ಬೇಬಿ ಹೇಳ್ದೆ ಹಿಂಗೆ ಆಡ್ತಾವ ನೀವು ಇವಾಗ ಹೋಗ್ಬಿಟ್ಟು.
ಹಾ, ಎದಳ.
ಈಗ ಇವಳು ಆಡ್ತಾಳೆ ನ್ಯೂ ಬಾರ್ನ್ ಬೇಬಿ. ಎದಳಲೇ ಹೂವ ತಲೆ ಹೊಡ್ಕೊಂಬಿಟ್ಯಾ ಅಲ್ಲಿಂದ ಕಣ. ಅವಳು ಕಾಲು ಕೊಟ್ಟಿಲ್ಲ, ತಲೆ ಹೊಡ್ಕೋತೀಯ ಕಣ. ಇರೋ ಇರೋ, ಅವಳು ಮಾಡ್ತಾಳಂತೀರಿ ಎಳೆ ಮಗು ಥರ. ಇರೋ. ಏ ತುಂಬಾ ದೊಡ್ಡದಾಗೋಯ್ತು ಮಗು, ಎದಾಳೆ ನೋಡಿ ಅವನ್ನ. ಅಯ್ಯೋ, ಅದು ಎಳೆ ಮಗಿ ಆಡ್ತೈತೆ, ಅಂಬೆಗಾಲಿಕ್ತೈತೆ ಅದು. ಇದನ್ನ ಇವಾಗ ಅಳ್ತೈತೆ ಮಗು, ಅಂಬೆಗಾಲ್ ಮಗು. ಅಷ್ಟು ಬೇಗ ನೀವು ಬಂದು ಪಾಪು ಅಂಬೆಗಾಲ್ ಇಟ್ಕೊಂಡು ಎದ್ದೆ ನಿಂತ್ಕೊಬಿಡ್ತಾ? ಆ ಮುದ್ದು.